ಹಾಯ್ ಎಲ್ರಿಗೂ ಗುಡ್ ಈವ್ನಿಂಗ್. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದು, ಆದರೆ ಸಂಜೆ ಅಪ್ಲೋಡ್ ಮಾಡೋದ್ರಿಂದ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಹೆಣ್ಮಕ್ಳಿಗೆ ಏನಪ್ಪ ಏನಪ್ಪ ಅಂದರೆ ಏನು ತಿಂಡಿ ಮಾಡೋದು, ಏನು ರಾತ್ರಿ ಸಂಜೆ ಆಯಿತು ಅಂದರೆ ಏನು ಸಾಂಬಾರು ಮಾಡೋದು ಅನ್ನೋದೇ ಒಂದು ದೊಡ್ಡ ಚಿಂತೆ. ಆ ಚಿಂತೆಯಲ್ಲಿ ಇನ್ನೊಂದು ಚಿಂತೆ ಮಕ್ಳುಗಳ್ನ ನೋಡ್ಕೊಳ್ಳೋದೊಂದು ಚಿಂತೆ. ಆ ಮಕ್ಳುಗಳು ನೋಡ್ಕೊಳ್ಳೋದು ನೋಡಿಕೊಂಡು ಜೊತೆಗೆ ಮನೆ ಕೆಲಸಗಳು ಮಾಡಿಕೊಂಡು ಅವ್ರು ಹೋಗುವಷ್ಟರಲ್ಲಿ ಬರುವಷ್ಟರಲ್ಲೆಲ್ಲ ಊ ತಿಂಡಿ ಊಟ ರೆಡಿ ಮಾಡಿಕೊಂಡು ಮಾಡಿದ್ರೂ ಮನೆ ಕೊನೇಲಿ ಏನು ಮಾಡ್ತೀಯ ಮನೇಲಿ ಅನ್ನೋದೇ ಬರೋದು. ಎಲ್ಲ ಹೆಣ್ಮಕ್ಳುಗಳು ಮನೇಲಿ ಏನು ಮಾಡ್ತೀಯಾ ಅಂತಲೇ ಹೇಳ್ತಾರೆ. ಇಷ್ಟೆಲ್ಲ ಮಾಡಿಕೊಂಡು ಮತ್ತೆ ಸ್ವಲ್ಪ ಹಪ್ಳ ಹಾಕೋಣ ಅಂತ ಅಕ್ಕಿ ಹಪ್ಳ ಕೂಡ ಹಾಕಿ ರೆಡಿ ಮಾಡಿ ಒಣಗ್ಸೋಕ್ಕೆ ಅಂದ್ಬಿಟ್ಟು ಇಟ್ಟಿದ್ವಿ. ಪಾಪುಗೂ ತಿಂಡಿ ತಿನ್ನಿಸಿ ನಾವು ತಿಂಡಿ ತಿಂದು ಮತ್ತು ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಮದ್ ಸ್ವಲ್ಪ ಅಂದರೆ ಮಧ್ಯಾಹ್ನನೇ ಆಗಿಬಿಡ್ತದೆ ಇಷ್ಟು ಮುಗಿಸಿ ಅಷ್ಟರಲ್ಲಿ. ಆಮೇಲೆ ಮತ್ತೆ ನೆಕ್ಸ್ಟು ಈ ನೋಡಿ ಮನೆ ತುಂಬ ಎಲ್ಲ ಚೆಲ್ಕೊಂಡು ತಿನ್ಕೊಂಡು ಇಷ್ಟೆಲ್ಲನೂ ಮತ್ತೆ ಕ್ಲೀನ್ ಮಾಡೋಷ್ಟರಲ್ಲಿ ಮತ್ತೆ ಮಕ್ಕಳು ಅದೇ ಕೆಲಸ ಮಾಡಿರ್ತವೆ. ಎಲ್ಲೆಲ್ಲಿ ಇಟ್ಟಿದ್ದೀವೋ ಎತ್ತಿಕ್ಕಿರ್ತೀವೋ ಮತ್ತೆ ಅಲ್ಲಲ್ಲಿಗೆ ತಗೊಬಂದಿಡ್ತವೆ. ಮಕ್ಕಳಿರೋ ಮನೇನ ನಾವು ಎಷ್ಟೇ ಕ್ಲೀನ್ ಮಾಡಿರ್ತೀವಿ ಮತ್ತು ಎಷ್ಟೇ ನೀಟಾಗಿ ಇಡ್ತೀವಿ ಅಂದ್ರೂ ಅವರು ಎಲ್ಲೆಲ್ಲಿ ಏನೇನು ಜೋಡಿಸ್ಬೇಕೋ ಅದನ್ನು ತಗೊಬಂದು ಜೋಡಿಸೇ ಜೋಡಿಸ್ತಾರೆ. ನಮಗೂ ಒಂದಲ್ಲ ಕೆಲಸ, ಮಕ್ಳುಗಳು ಮಾಡೋ ಕೆಲಸಕ್ಕೆ ನಾವೂ ಒಂದು ಕೆಲಸಕ್ಕೆ ಹದಿನಾರು ಕೆಲಸ ಮಾಡ್ಕೋಬೇಕು. ಅದರಿಂದಾಗಿ ಮನೆ ಯಾವಾಗಲೂ ಕ್ಲೀನಲ್ಲಿರಬೇಕು ಅಂತ ನಾವು ಅಂದ್ಕೊತೀವಿ. ಮಕ್ಕಳಿರೋ ಮನೆ ಯಾವತ್ತೂ ಕ್ಲೀನ್ ಇರಲ್ಲ. ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾಳೆ ರಾಯರ ಪೂಜೆ ಯಾರೆಲ್ಲ ಮಾಡ್ತಾಯಿದ್ದೀರೋ ಎಲ್ರಿಗೂ ರಾಯರ ಅನುಗ್ರಹ ಆಗಲಿ, ರಾಯರು ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಎಲ್ರಿಗೂ ಕೊಟ್ಟು ಕಾಪಾಡಲಿ. ರಾಯರು ಭಕ್ತರು ದಿನ ದಿನ ಜಾಸ್ತಿ ಆಗ್ತಾಯಿದ್ದಾರೆ ಹೊರತು ಕಡಿಮೆ ಅಂತೂ ಆಗ್ತಿಲ್ಲ. ಇದರಿಂದಾಗಿ ನಾಳೆ ಎಲ್ಲರೂ ರಾಯರ ಪೂಜೆ ಮಾಡಿ ಉಪವಾಸ ಇದ್ದು ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ಬೆಳಗ್ಗೆ ಎದ್ದು ಸ್ನಾನ ಗೀನ ಮುಗಿಸಿ ಉಪವಾಸ ಇದ್ದು ಅಂದರೆ ಉಪ್ಪು ಎಣ್ಣೆ ಅಕ್ಕಿ ಅನ್ನ ಬಿಟ್ಟು ಬೇರೆ ಏನಾದರೂ ನೀರು ಹಾಲು ಹಣ್ಣು ತಿನ್ಬೋದು. ಇಲ್ಲ ನಾವೇನು ತಿನ್ನಲ್ಲ ಅಂದರೆ ಸ್ವಲ್ಪ ನೀರು ಕುಡ್ಕೊಂಡು ಕೂಡ ಸಂಜೆವರೆಗೂ ಉಪವಾಸ ಇದ್ದು ಪೂಜೆನ ಮಾಡ್ಬೋದು. ಪಾಯಸ ಮತ್ತು ಹೂರ್ಣ, ಒಬ್ಬಿಟ್ಟು ಹೂರ್ಣ ಅಂದರೆ ರಾಯರಿಗೆ ತುಂಬ ಇಷ್ಟ. ಮಾಡೋರು ಇನ್ನು ಫ್ರೀಯಾಗಿದ್ದು ಮಾಡ್ತೀನಿ ಅಂದರೆ ಒಬ್ಬಟ್ಟು ಹೂರ್ಣ ಕೂಡ ಮಾಡಿಡ್ಬೋದು. ಯಾರಿಲ್ಲಪ್ಪ ಆರೋಗ್ಯ ಸರಿ ಇಲ್ಲ ನಮಗೆ ಉಪವಾಸ ಇರೋಕ್ಕಾಗಲ್ಲ ಅಂದ್ರೂ ಹಣ್ಣು ಹಾಲು ನೀರು ಕುಡ್ಕೊಂಡು ಉಪವಾಸ ಮುಂದುವರಿಸ್ಬೋದು. ರಾಯರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಗಂಧ ಅರಿಶಿನ ಹಚ್ಚಿ ಹೂವು ಗೆಜ್ಜೆ ವಸ್ತ್ರ ತುಳಸಿ ತುಳಸಿ ಅಂತೂ ನೀವು ಒಂದು ಒಂದೇ ಒಂದು ದಳ ತುಳಸಿ ಇಟ್ಟರೂ ಕೂಡ ರಾಯರು ಸ್ವೀಕರಿಸ್ತಾರೆ.
ತುಳಸಿ ದಳ ಅಂತೂ ಯಾವತ್ತೂ ಯಾರೂ ಮರೆಯೋಕ್ಕಂತೂ ಹೋಗಬೇಡಿ. ಗುರು ಗುರುವಾರ ಪೂಜೆ ಮಾಡಿದಾಗಲೂ ಅಷ್ಟೇ ತುಳಸಿ ಇಡಲೇಬೇಕು ರಾಯರಿಗೆ. ಮತ್ತು ಎರಡು ತುಪ್ಪದ ದೀಪ. ತುಪ್ಪ ಅಂದ್ರೇ ರಾಯರಿಗೆ ಪ್ರಿಯ. ತುಪ್ಪದಲ್ಲಿ ಏನೇ ಮಾಡಿ ನಾಳೆ ನಾಳೆ ಅಂತೇಳಿ ಗುರು ಗುರುವಾರ ಏನೇ ಇಟ್ರು ರಾಯರಿಗೆ ತುಂಬ ಇಷ್ಟ. ರಾಯರಿಗೆ ತುಪ್ಪದ ದೀಪ ಹಚ್ಚಿ ರಾಯರು ಅಂತ ಕರೆದ್ರೆ ಸಾಕು, ಕಷ್ಟಗಳೆಲ್ಲ ನಿವಾರಣೆ ಮಾಡ್ಕೊಂಬರ್ತಾರೆ. ರಾಯರಿಗೆ ಮಂತ್ರಾಕ್ಷತೆ ಕೂಡ ಇಡಬೇಕು. ಮಂತ್ರಾಕ್ಷತೆ ಇರೋರು ಇರ್ಬೋದು, ಅಂದರೆ ಮಠ ರಾಯರ ಮಠಗಳಲ್ಲಿ ಇಲ್ಲ ಮಂತ್ರಾಲಯದಲ್ಲಿ ಸಿಗೋ ಮಂತ್ರಾಕ್ಷತೆ ಮನೇಲಿದ್ರೂ, ಇಲ್ಲದೇ ಇರೋರು ಮಂತ್ರಾಕ್ಷನ ಮಂತ್ರಾಕ್ಷತೆನ ತಾವೇ ರೆಡಿ ಮಾಡಿ ಇಟ್ಕೋಬೋದು. ಹಣ್ಣು ಎಲ್ಲ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ, ರಾತ್ರಿ ಎಲ್ಲ ಪೂಜೆ ಆದಮೇಲೆ ಮಲಗೋಕ್ಕೆ ಮುಂಚೆ ಹನ್ನೊಂದು ಸಾರಿ ಹನ್ನೊಂದು ಸಾರಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹನ್ನೊಂದು ಬಾರಿ ಹೇಳ್ಕೊಂಡು ಮಲ್ಕೊಳ್ಳಿ. ಉಪವಾಸ ಇದ್ದು ಪೂಜೆ ಮಾಡ ಡೈಲಿ ಕೂಡ ಮಂತ್ರನ ಹೇಳ್ಬಿಟ್ಟೆ ಮಲ್ಕೋಬೋದು. ನಾಳೆ ಇನ್ನೂ ವಿಶೇಷವಾದ ದಿನ ಆದ್ದರಿಂದ ಉಪವಾಸ ಇದ್ದು ಪೂಜೆ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಮಲ್ಕೊಳ್ಳುವಾಗ ಇದೊಂದು ಮಂತ್ರನ ಹನ್ನೊಂದು ಸಾರಿ ಹೇಳ್ಕೊಂಡು ಮಲ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನಾಳೆ ಆದಷ್ಟು ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರ ಮತ್ತು ಗಾಯತ್ರಿ ಮಂತ್ರ ಇವೆಲ್ಲ ಹನುಮಾನ್ ಚಾಲೀಸ ಕೂಡ ನೀವು ನಾಳೆ ಓದ್ಬೋದು. ಏಕೆಂದರೆ ನಾಳೆ ರಾಯರಿಗೆ ಅಂದರೆ ಹನುಮ, ರಾಮ, ಕೃಷ್ಣ ಎಲ್ಲ ಅವ್ರಿಗೂ ಪ್ರಿಯವಾದವರೇ. ಅದರಿಂದಾಗಿ ಹನುಮಾನ್ ಚಾಲೀಸ ಎಲ್ಲ ಓದ್ಕೋಬೋದು. ಗಾಯತ್ರಿ ಮಂತ್ರ ಅಂದರೆ ಇಪ್ಪತ್ತೊಂದು ಬಾರಿ, ಐವತ್ನಾಲ್ಕು ಬಾರಿ, ನೂರ ಎಂಟು ಬಾರಿ ಗಾಯತ್ರಿ ಮಂತ್ರನ ಪಠಿಸ್ಬೋದು. ರಾಯರಿಗೆ ಬೆಳಗಿನ ಜಾವ ಪೂಜೆ ಅಥವಾ ಸಂಜೆ ಪೂಜೆ ಅಂದರೆ ಇಷ್ಟ. ಅದರಿಂದಾಗಿ ಸಂಜೆ ಪೂಜೆ ಮಾಡ್ಕೋಬೋದು. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಚಿಕ್ಕದಾಗಿ ಈ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ಪೂರ್ತಿ ನೋಡಿದ್ದೀರೋ ಅವರೆಲ್ಲರೂ ನನ್ನ ಚಾನಲ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಕಮೆಂಟ್ಸ್ ಕೊಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಆದಷ್ಟು ರಾಯರ ಪೂಜೆ ಮಾಡಿ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ, ರಾಯರ ಅನುಗ್ರಹ ಎಲ್ಲರ ಮೇಲೆ ಇರಲಿ. ನಾನು ಕೂಡ ನಾಳೆ ರಾಯರ ಸೇವೆ ಮಾಡ್ತೀನಿ, ಅದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿ ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ thank you ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತು ರಾಯರು ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Thank you so much.